ಎಲ್ಲರಿಗೂ ನಮಸ್ತೆ. ಒಂದು ಪುಸ್ತಕ ಅನೇಕ ಸ್ನೇಹಿತರಿಗೆ ಸಮ, ಹಾಗೆ ಒಂದು ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮ. ನೀನು ನಿನ್ನ ಸ್ವಂತಿಕೆಯನ್ನ ಎಂದೂ ಬಿಡಬೇಡ, ಯಾಕಂದರೆ ನಿನ್ನ ಪಾತ್ರವನ್ನ ನಿರ್ವಹಿಸುವಂಥವರು ನೀನೇ ಆಗಿರೋದ್ರಿಂದ ಅದನ್ನು ನಿಭಾಯಿಸುವ ಶಕ್ತಿ ನಿನಗಿದೆ ಎಂದು APJ Abdul Kalam ರವರು ಹೇಳಿರುವಂತಹ ಮಾತಿನ ಹಾಗೆ ನಾನು ಈ ಒಂದು ದಿನ ಶಿಕ್ಷಣದ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಮಾತನಾಡೋದಕ್ಕೆ ಇಷ್ಟಪಡುತ್ತೇನೆ. ನಾನು ಯಶೋಧ ಗಾಜಗ ಟೀಚರ್, ಕೋಲಾರ ಜಿಲ್ಲೆಯಿಂದ ಬಂದಿರುವಂಥವಳು. ಒಂದು ರೈತ ತನ್ನ ಹೊಲದಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾನೆ. ಬಸ್ನಲ್ಲಿ ಬಂದಿರುವಂತಹ ಶಿಕ್ಷಕರು ಹಾಗೂ ಮಕ್ಕಳು ಅಲ್ಲಿಗೆ ಬರ್ತಾರೆ. ಅವರು ಬಂದಂತ ಸಂದರ್ಭದಲ್ಲಿ ಅವ್ರು ಏನನ್ನ ನೋಡಲು ಹೋಗಿದ್ದಾರೆ ಅಂತಂದ್ರೆ ಗಾಣವನ್ನ ನೋಡಲು ಹೋಗ್ತಾರೆ. ಗಾಣ ಅಂತಂದ್ರೆ ಒಂದು ಮಧ್ಯದಲ್ಲಿ ಒಂದು ಯಂತ್ರ ಇರುತ್ತೆ, ಅದನ್ನ ಎತ್ತುಗಳು ಸುತ್ತುತ್ತಾ ಇರುತ್ತೆ. ಅದರಿಂದ ಎಣ್ಣೆ ಬೀಜಗಳನ್ನ ಹಾಕದಂತ ಸಂದರ್ಭದಲ್ಲಿ ಎಣ್ಣೆ ಬರುವಂತದ್ದನ್ನ ನಾವು ನೋಡುತ್ತೇವೆ. ಇಲ್ಲಿ ಏನಪ್ಪ ವಿಶೇಷ ಅಂತಂದ್ರೆ ಏನಂತಂದ್ರೆ ಅಲ್ಲಿ ಗಾಣ ಸುತ್ತುತ್ತಾ ಇದೆ, ಸುತ್ತುತ್ತಾ ಇದೆ, ಎತ್ತುಗಳು ಅದರ ಹಿಂದೆ ಹೋಗ್ತಾ ಇದೆ. ಅಲ್ಲಿ ಯಾರು ಇರೋದಿಲ್ಲ. ಯಾರು ಇಲ್ಲದ ಪಕ್ಷದಲ್ಲಿ ಅಲ್ಲಿರುವಂತ ಮಗು ಅತಿ ಆಶ್ಚರ್ಯದಿಂದ ನೋಡ್ತಾನೆ. ಸರ್ ಅಂತ ಹೇಳ್ಬಿಟ್ಟು ಶಿಕ್ಷಕರಿಗೆ ಹೇಳ್ತಾ ಇದ್ದಾರೆ, ಸರ್ ನೋಡಿ ಅಲ್ಲಿ ಯಾರು ಇಲ್ಲ ಅಂತ ಹೇಳಿದಾಗ, ಹೌದಲ್ವಾ ಯಾರೂ ಇಲ್ಲ, ಈಗ ನಾನೇನ್ ಮಾಡೋದು, ಇಲ್ಲಿ ಯಾರಾದ್ರೂ ಇದಾರೇನೋ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲೋ ದೂರದಲ್ಲಿ ಕೆಲಸ ಮಾಡ್ತಾ ಇರುವಂತ ರೈತರ ಬಳಿಗೆ ಹೋಗಿ ನಮಸ್ತೆ ಯಜಮಾನ್ರೇ ಅಂತ ಹೇಳ್ತಾರೆ. ಆವಾಗ ರೈತ ಸಹ ನಮಸ್ತೆ ಅಂತ ಹೇಳ್ತಾರೆ. ಇದನ್ನ ನೋಡಿದಂಥವ್ರು ಏನ್ ಇವರೆಲ್ಲ ಇಲ್ಲಿಗೆ ಬಂದಿದ್ರಲ್ಲ ಅನ್ನೋ ಆಶ್ಚರ್ಯದಿಂದ ರೈತ ನೋಡ್ತಿರುವಾಗ, ಸರ್ ನೀವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಆದ್ರೆ ಅಲ್ಲಿ ಎತ್ತುಗಳು ತಮ್ಮಷ್ಟಕ್ಕೆ ತಾವೇ ಸುತ್ತುತ್ತಾ ಇದೆಯಲ್ವಾ, ಇದು ಹೇಗೆ ಅಂತ ಹೇಳಿದಾಗ, ಅದು ತಮ್ಮಷ್ಟಕ್ಕೆ ತಾವೇ ಸುತ್ತುತ್ತವೆ, ಆದ್ರೆ ನನ್ನ ಕೆಲಸವನ್ನ ನಾನು ಇಲ್ಲಿ ಮಾಡ್ಕೊಂತೀನಿ, ಅವು ನಿಂತ್ರೆ ಅಂತ ಕೇಳ್ತಾರೆ. ಅವು ನಿಂತ್ರೆ ನನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಹೇಗ್ ಗೊತ್ತಾಗುತ್ತೆ ಅಂತ ಹೇಳಿದಾಗ, ನೋಡಿ ಅವುಗಳ ಕೊರಳಿಗೆ ನಾನು ಸರಪಳಿಯನ್ನ ಹಾಕಿದ್ದೀನಿ, ಹಾಗೇನೆ ಮಧ್ಯದಲ್ಲಿ ಗಂಟೆಯನ್ನ ಕಟ್ಟಿದ್ದೀನಿ ಅಂತ ಹೇಳ್ತಾರೆ. ಅವು ನಡೆಯುವಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಅದು ಕಿಣಿಕಿಣಿ ಶಬ್ದವನ್ನ ಮಾಡುತ್ತೆ. ಆಗ ನನಗೆ ಗೊತ್ತಾಗುತ್ತೆ ಎತ್ತುಗಳು ಸುತ್ತುತ್ತಾ ಇದೆ ಅಂತ ಅನ್ನೋದು ನನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ನಿಂತ್ರೆ ಏನ್ ಮಾಡ್ತೀರಾ ಅಂತ ಕೇಳ್ತಾರೆ. ನಿಂತ್ರೆ ನಾನು ಇಲ್ಲಿಂದನೇ ಹೇ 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 ಅಂತ ಅಂತೀನಿ, ಅವು ಹೋಗ್ತಾ ಇರ್ತವೆ ಅಂತ ಹೇಳಿದಾಗ ಅಲ್ಲೇ ಸುತ್ತಲೂ ಇದ್ದಂತಹ ಮಕ್ಕಳಲ್ಲಿ ಒಬ್ಬ ಟಾಪ್ ಸ್ಕೋರರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ನೀವೇನೋ ಹೇಳ್ತಾ ಇದ್ದೀರಾ, ಕಿಣಿಕಿಣಿ ಶಬ್ದ ಬಂದಾಗ ಅಥವಾ ನಿಂತಾಗ ನಾನು ಹೇ ಹೇ ಅಂತೀನಿ ಅಂತ, ಆದ್ರೆ ಅವು ನಿಂತಲ್ಲೇ ನಿಂತು ತಮ್ಮ ತಲೆಯನ್ನ ಹೀಗಾಡ್ಸಿದ್ರೆ ನೀವೇನ್ ಮಾಡ್ತೀರಾ ಅಂತ ಕೇಳ್ತಾರೆ. ಆವಾಗ ಅಲ್ಲಿ ರೈತ ಕೊಟ್ಟಂತ ಒಂದು ಉತ್ತರಕ್ಕೆ ನಾವು ಬೆಚ್ಚಿ ಬೀಳಲೇಬೇಕಾಗುತ್ತೆ ಸ್ನೇಹಿತರೆ. ಹೌದು, ರೈತ ಹೇಳ್ತಾರೆ, ನಾನು ಅವುಗಳನ್ನ ನಿಂತರ ಯಾವ ಕಾಲೇಜ್ಗೂ ನಾನು ಕಳಿಸ್ಲಿಲ್ವಲ್ಲ ಅಂತ ಹೇಳಿದಾಗ ಎಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿ ತುಂಬ ಹೆಚ್ಚು ನಗುವಿನ ಒಂದು ಸ್ಮೈಲಿಂದ ಅವರು ಇರ್ತಾರೆ. ಆದ್ರೆ ಸ್ನೇಹಿತರೆ, ಇಂದು ನಾವು ಏನ್ ಮಾಡ್ಬೇಕಾಗಿದೆ, ಆ ಒಂದು ರೈತನ ಒಂದು ಮನಸ್ಥಿತಿಯನ್ನ ನಾವು ಗಮನಿಸಬೇಕಾಗಿದೆ. ಶಿಕ್ಷಣ, ಇಲ್ಲಿ ನಾನು ಮೌಲ್ಯಾಧಾರಿತ ಶಿಕ್ಷಣವನ್ನೇ ನಾನು ಹೆಚ್ಚು ಮಾತನಾಡುವುದರಿಂದ ಅಲ್ಲಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ಒಂದು ರೈತನಿಗೆ ಶಿಕ್ಷಣದ ಬಗ್ಗೆ ಇರುವಂತಹ ಒಂದು ಕಾಳಜಿಯನ್ನ ನಾವು ನೋಡ್ಬೇಕಾಗಿದೆ. ಇವುಗಳಿಂದ ಈಚೆ ಬಂದು ನಾವು ಗಂಭೀರವಾಗಿ ಯೋಚನೆ ಮಾಡ್ಬೇಕು. ಏನಪ್ಪಾ ಅಂತಂದ್ರೆ, ಶಿಕ್ಷಣದ ಕೊನೆ ಎಲ್ಲಿಗೆ ಮುಟ್ಟಿದೆ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಹಾಗಾದರೆ ರೈತರು ಹೇಳಿರೋ ಪ್ರಕಾರ ಎಲ್ಲ ಒಂದು ಮಕ್ಕಳು ಶಾಲೆಗೆ ಅಥವಾ ಕಾಲೇಜಿಗೆ ಹೋಗ್ತಾರೆ. ಕಾಲೇಜಿಗೆ ಹೋದಂಥ ಸಂದರ್ಭದಲ್ಲಿ ಅವರು ಅನೇಕ ಕ್ರಿಮಿನಲ್ ಆಕ್ಟಿವಿಟೀಸ್ಗಳಲ್ಲಿ ಪಾಲ್ಗೊಂಡು ಅನೇಕ ಐಡಿಯಾಗಳನ್ನ ಮಾಡಿ ಹೆಚ್ಚು ಚಟುವಟಿಕೆಗಳನ್ನ, ಕ್ರಿಮಿನಲ್ ಚಟುವಟಿಕೆಗಳನ್ನ ಮಾಡೋದ್ರಲ್ಲಿ ನಿರತ ಆಗಿದ್ದಾರೆ ಅನ್ನೋದು ನಾವು ಇದರಲ್ಲಿ ಗಮನಿಸ್ಬೋದು. ಹಾಗಾದ್ರೆ ನಾವು ಇಲ್ಲಿಗೆ ಶಿಕ್ಷಣ ನೀಡ್ತಾ ಇಲ್ವೇ? ಉತ್ತಮ ಶಿಕ್ಷಣವನ್ನ ನೀಡೋದ್ರಲ್ಲಿ ನಾವು ಹೆಚ್ಚು ಅಂಕ ಗಳಿಸೋದ್ರಲ್ಲೇ ನಾವು ನೋಡ್ತಾ ಇದ್ದೀವಾ? ಅಥವಾ ಒಂದು ಒಳ್ಳೆಯ ಉತ್ತಮ ಪ್ರಜೆಯನ್ನಾಗಿ, ಉತ್ತಮ ನಡತೆಯುಳ್ಳ ವ್ಯಕ್ತಿಯನ್ನಾಗಿ ಮಾಡೋದೇ ಶಿಕ್ಷಣ ಅಲ್ವೇ? ನಾವು ಶಿಕ್ಷಣ ನೀಡ್ತಾ ಇದ್ದೀವಿ ಅಂತಂದ್ರೆ ಎಲ್ಲಾದ್ರೂ ನಾವು ಸೋತಿದ್ದೇವಾ? ಪರಿಪೂರ್ಣತೆಯುಳ್ಳ ಒಂದು ಶಿಕ್ಷಣವನ್ನ ನಾವು ನೀಡ್ತಾ ಇಲ್ವೇ? ಹಾಗಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ಅನೇಕ ದೇಶದ ಉದ್ದಕ್ಕೂ ನಾವು ನೋಡೋದಾದ್ರೆ ಭಯೋತ್ಪಾದನೆ ಅನ್ನುವಂಥ ಒಂದು ಪಿಡುಗಿದೆ. ನಕ್ಸಲೀಯರು ಈ ಒಂದು ವ್ಯವಸ್ಥೆಯ ವಿರುದ್ಧವಾಗಿ ತಾವು ಎಲ್ಲೋ ಕಾಡಿನಲ್ಲೋ ಹೋಗಿ ಜನರ ವಿರುದ್ಧವಾಗಿ ಜನರಿಗೆ ತೊಂದರೆಗಳನ್ನ ಕೊಡ್ತಾ ಇರೋದನ್ನ ನಾವು ಗಮನಿಸ್ಬೇಕು. ಹಾಗಾದ್ರೆ ಅವರೆಲ್ಲ ಅನ್ಎಜುಕೇಟೆಡ್ಸಾ? ಅಲ್ಲ, ಅವರೆಲ್ಲರೂ ಯೂನಿವರ್ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಪದವಿಗಳನ್ನ ಪಡ್ಕೊಂಬಂದು ಹೊರ ಬಂದಂಥವರೇ ಆಗಿದ್ದಾರೆ. ಹಾಗಾದ್ರೆ ಅವರ ಅಂಕಗಳನ್ನ ಗಳಿಸಿ ನಕ್ಸಲಿಸಮ್ ಅನ್ನ ಒಂದು ಪ್ರೋತ್ಸಾಹ ಮಾಡ್ತಾ ಇರುವಂತವ್ರೆ ಅಂತ ನಾವು ಹೇಳಕ್ಕೆ ಆಗುತ್ತೆ ಅಲ್ವಾ? ಹೌದು ಸ್ನೇಹಿತರೆ. ಹಾಗಾದ್ರೆ ಮತ್ತೆ ಹೆಚ್ಚು ಭಯೋತ್ಪಾದಕರ ಒಂದು ಪಟ್ಟಿಯನ್ನ ನಾವು ತಗೊಂಡಂತ ಸಂದರ್ಭದಲ್ಲಿ ಅವರಿಗೆ ಹೆಚ್ಚು ನಾಲೆಡ್ಜ್ ಇದೆ, ಹೆಚ್ಚು ಇಂಟೆಲಿಜೆನ್ಸ್ ಆಗಿರ್ತಾರೆ, ಅವರಿಗೆ ಯಾವ ರೀತಿಯಾಗಿ ಬಾಂಬನ್ನ ತಯಾರು ಮಾಡುವಂಥದ್ದು ಅನ್ನುವಂಥ ಕಲ್ಪನೆ ಇದೆ, ಹೊಸ ಹೊಸ ತಂತ್ರಗಳನ್ನು ರೂಪಿಸುವಂತಹ ಒಂದು ಕೆಪಾಸಿಟಿ ಅವ್ರಿಗಿದೆ. ಹಾಗಾದ್ರೆ ಅವರಿಗೆಲ್ಲ ನಾವು ಇದು ಮಾಡುವುದು ತಪ್ಪು ಅನ್ನುವಂಥ ಶಿಕ್ಷಣವನ್ನ ನಾವು ಕೊಟ್ಟಿಲ್ಲವೇ? ಶಿಕ್ಷಣದ ಪರಿಪೂರ್ಣತೆ ಅಲ್ಲೇ ಆಗಿಲ್ಲವೇ ಅನ್ನುವಂಥ ಪ್ರಶ್ನೆ ನಮ್ಮನ್ನ ಕಾಡ್ತಾ ಇರುವಂಥದ್ದು. ಎಲ್ಲೋ ಭಾರತ ದೇಶದ ಉದ್ದಗಲಕ್ಕೂ ಏನಕ್ಕೆ ಹೋಗೋದು, ಹತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ನಾವು ನ್ಯೂಸ್ ಪೇಪರ್ಗಳಲ್ಲಿ ಎಲ್ಲವುಗಳಲ್ಲೂ ನೋಡ್ತಾ ಇರ್ತೇವೆ, ಲೋಕಾಯುಕ್ತರ ದಾಳಿಗೆ 10 ಬಲಿ, ತಿಮಿಂಗಲಗಳು ಬಲಿ, 10 ತಿಮಿಂಗಲಗಳು ಬಲಿ ಅಂತ ಬಂದಿರ್ತವೆ. ಅಂದ್ರೆ ಈ ಪೇಪರ್ ವರದಿಗಳನ್ನ ನಾವು ನೋಡಿದಂಥ ಸಂದರ್ಭದಲ್ಲಿ ಎಲ್ಲೋ ಬೆಡ್ರೂಮಲ್ಲೋ ಎಲ್ಲೋ ಬಾತ್ರೂಮಲ್ಲೋ ನಾವು ನೋಟಿನ ಕಂತೆಗಳನ್ನ ನೋಡುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿರುವಂಥ ಭ್ರಷ್ಟಾಚಾರವನ್ನ ಮಾಡಬಾರದು ಅನ್ನುವಂಥದ್ದನ್ನ ನಮ್ಮ ಶಿಕ್ಷಣ ಕಲಿಸಲಿಲ್ಲವೇ? ಅಲ್ಲಿ ಸಹ ಶಿಕ್ಷಣೆಯ ಸಂಪೂರ್ಣತೆ ಆಗ್ಲಿಲ್ಲವೇ ಅನ್ನೋದು ನಾವು ಗಮನಿಸಬೇಕಾಗಿರುವಂಥ ವಿಚಾರ ಆಗಿದೆ.
ಇಲ್ಲಿ ಜಿಡ್ಡು ಕೃಷ್ಣಮೂರ್ತಿಯವರು ಒಂದು ಮಾತನ್ನ ಹೇಳ್ತಾರೆ, ಪ್ರತಿ ವ್ಯಕ್ತಿಯಲ್ಲಿ ಶಿಕ್ಷಣ ಅನ್ನೋದು ಪರಿಪೂರ್ಣತೆಯನ್ನ ತರಬೇಕು ಅಂತ ಹೇಳುತ್ತೆ. ಹಾಗೇನೆ ಉತ್ತಮವಾದ ಶಿಕ್ಷಣ ಅಂತಂದ್ರೆ ಒಬ್ಬ ವ್ಯಕ್ತಿಯನ್ನ ಮುನ್ನಡೆಸುವಂತಹ, ಜೀವನದಲ್ಲಿ ಮುನ್ನಡೆಸುವಂತಹ ಸಾಮರ್ಥ್ಯ ಬೆಳೆಸ್ಬೇಕು ಅಂತ ಸಹ ಹೇಳ್ತಾರೆ. ಹಾಗಾದ್ರೆ ಇಲ್ಲಿ ಶಿಕ್ಷಣದ ಪರಿಪೂರ್ಣತೆ ಎಲ್ಲಿ ಆಗ್ತಾ ಇದೆ ಅನ್ನೋದನ್ನ ನೋಡ್ಬೇಕಾದ್ರೆ ನಾವು ಬರೀ ಕಲಿಕೆ ಜ್ಞಾನವನ್ನ ಶಿಕ್ಷಣವನ್ನಾಗಿ ಕೊಡೋದಲ್ಲ, ಒಳ್ಳೆಯ ಮೌಲ್ಯಾಧಾರಿತ ಶಿಕ್ಷಣವನ್ನ ನಾವು ನೀಡಬೇಕಾಗಿದೆ ಅನ್ನುವಂಥದ್ದನ್ನ ನಾವು ಇಲ್ಲಿ ಮನಗಂಡ್ಬೇಕಾಗಿದೆ. ಮೌಲ್ಯಾಧಾರಿತ ಶಿಕ್ಷಣ ಅಂದ್ರೆ ನಾವು ಒಳ್ಳೆಯ ಉತ್ತಮವಾಗಿರುವಂಥ ನೈತಿಕತೆಯನ್ನ ಮಕ್ಕಳಿಗೆ ಕಲಿಸ್ಬೇಕಾಗಿದೆ. ಉತ್ತಮವಾಗಿರೋ ಸದ್ಗುಣಗಳನ್ನ, ಹೊಂದಾಣಿಕೆ ಮನೋಭಾವವನ್ನ ನಾವು ಮಕ್ಕಳಲ್ಲಿ ಬೆಳೆಸಿದ್ದೇ ಆದರೆ ಉತ್ತಮ ಸಹಕಾರ ಬೇಕಾಗುತ್ತೆ. ಇವು ಎಲ್ಲ ಗುಣಗಳನ್ನ ನಾವು ಬೆಳೆಸಿ ಆ ಮಕ್ಕಳನ್ನ ಒಳ್ಳೆಯ ಮೌಲ್ಯವುಳ್ಳ ಮಕ್ಕಳನ್ನಾಗಿ ಮಾರ್ಪಾಡು ಮಾಡಬೇಕಾಗಿರುವಂಥ ಜವಾಬ್ದಾರಿ ನಾಗರಿಕರಾಗಿರುವಂತಹ ನಮ್ಮ ಮೇಲೆ, ನಮ್ಮ ಜವಾಬ್ದಾರಿಯಾಗಿದೆ, ಶಿಕ್ಷಕರ ಮೇಲಿದೆ, ಹಾಗೆಯೇ ಪೋಷಕರ ಮೇಲೇನೂ ಇದೆ. ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನ ಹೇಳ್ತಾರೆ, ಶಾಲೆಗಳಲ್ಲಿ ಹೇಗೆ ವಿದ್ಯಾಭ್ಯಾಸ ನಡೆಯುತ್ತೋ ಅದೇ ರೀತಿಯಾಗಿ ಮೌಲ್ಯ ಶಿಕ್ಷಣ ಕೂಡ ನಡೀಬೇಕು, ಮೌಲ್ಯಗಳನ್ನು ಸಹ ನಾವು ಕಲಿಸ್ಬೇಕು ಅನ್ನುವಂಥ ಮಾತು ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದಾರೆ. ಹೀಗಾಗಿ ನಾವು ಮೌಲ್ಯ ಶಿಕ್ಷಣವನ್ನ ನೀಡಬೇಕು. ಈ ಮೌಲ್ಯ ಶಿಕ್ಷಣದಲ್ಲಿ ನಮಗೇನು ಅರ್ಥ ಆಗುತ್ತೆ ಅಂದ್ರೆ, ಆ ಮಕ್ಕಳು ಚಿಕ್ಕಂದಿನಿಂದಲೇ ಸರಿ ಯಾವುದು ತಪ್ಪ್ಯಾವುದು ಅನ್ನುವುದನ್ನ ಗಮನಿಸಿಕೊಂಡು ನಾನು ಏನನ್ನ ಮಾಡಿದ್ರೆ ಉತ್ತಮ ಆರೋಗ್ಯ ಉಳ್ಳ ಒಂದು ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಅನ್ನುವ ನಿಟ್ಟಿನಲ್ಲಿ ಅವರು ತಮ್ಮ ಸಕಾರಾತ್ಮಕ ಮನೋಭಾವನೆಗಳನ್ನ ಬೆಳೆಸಿಕೊಳ್ಳುತ್ತಾ ತಾವು ಮುಂದುವರಿಯೋದಕ್ಕೆ, ತಾವು ಅದೇ ರೀತಿಯಾಗಿ ಜೀವನದಲ್ಲಿ ಒಳ್ಳೆ ಒಳ್ಳೆ ನಡತೆಯುಳ್ಳ ವ್ಯಕ್ತಿಗಳಾಗಿ ರೂಪುಗೊಳ್ಳೋದಿಕ್ಕೆ ನಮ್ಮ ಈ ಮೌಲ್ಯಾಧಾರಿತ ಶಿಕ್ಷಣ ಹೆಚ್ಚು ಪ್ರಬಲಶಾಲಿಯಾಗಿದೆ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಳ್ಬೇಕಾಗಿದೆ. ಹಾಗಾದ್ರೆ ಮೌಲ್ಯಾಧಾರಿತ ಶಿಕ್ಷಣ ಅಂತಂದ್ರೆ ಇದು ಒಂದು ಶಿಕ್ಷಣ ಅನ್ನೋದೇ ಮಕ್ಕಳಿಗೆ ಒಂದು ಜನ್ಮಸಿದ್ಧ ಹಕ್ಕಾಗಿದೆ. ಆ ಶಿಕ್ಷಣದಲ್ಲಿ ಈ ಮೌಲ್ಯಗಳನ್ನ ಕಲಿಸುತ್ತಾ ನಾವು ಈ ಒಂದು ದೇಶವನ್ನ ಸುಭದ್ರ ಕೋಟೆಯನ್ನಾಗಿ ಆ ಮಕ್ಕಳಿಗೆ ಒಂದು ಉತ್ತಮ ಭವಿಷ್ಯಕ್ಕಾಗಿ ರೂಪುಗೊಳ್ಳಬೇಕು. ಹಾಗಾದ್ರೆ ಶಿಕ್ಷಣ ಒಂದು ಸುಭದ್ರ ಅಸ್ತ್ರವಾಗಿದೆ ನಮ್ಮ ಜಗತ್ತಿನಲ್ಲಿ ನಮ್ಮನ್ನ ನಾವು ರೂಪುಗೊಳ್ಳುವುದಕ್ಕೋಸ್ಕರ ಅಂತ ಹೇಳ್ತಾ ಇಷ್ಟನ್ನ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.